ನಾನೇ ದೊಡ್ಡ ಕಳ್ಳ ದೊಡ್ಡ ಕಳ್ಳ ಅಂದರೆ ಕಳ್ಳತನ ಮಾಡೋಲ್ಲ ಕಳ್ಳತನ ಅಂದ್ರೆ ಸಾಕಷ್ಟು ಥರ ಇರುತ್ತೆ ಮನಸ್ಸಿನಲ್ಲಿ ಮತ್ತೊಬ್ಬರನ್ನ ಕದಿಯೋದು ಮತ್ತೊಬ್ಬರನ್ನ ಅಂದರೆ ಪ್ರೀತಿ ಕದ್ರೆ ಪರವಾಗಿಲ್ಲ ಆದರೆ ಲವ್ ಹುಡುಗಿ ಮೇಲೆ ಕಣ್ಣಾ ಕದಿದೆಯಲ್ಲ ಈ ವಯಸ್ಸಲ್ಲಿ ಬೇಕಾಗಿತ್ತ ಆ ಪಾತ್ರ ಇದೆ ನಂದು ಈ ಚಿತ್ರದಲ್ಲಿ ಒಂದು ಕಥೆ ಇದೆಯಲ್ಲ ಅದೊಂದು ಬಹಳ ಒಂದು ಕುತೂಹಲಕರವಾದ ಒಂದು ಕಥೆ ಆದರೆ ಬಹಳ ಚೆನ್ನಾಗಿ ಆ ಸ್ಕ್ರೀನ್ ಪ್ಲೇ ಆಗಲಿ ಆ ದೃಶ್ಯಗಳೇ ಆಗಲಿ ಚೆನ್ನಾಗಿ ಹೆಣೆದಿದ್ದಾರೆ ಇದಕ್ಕೆ ಪೂರಕವಾಗಿ ಆ ಕ್ಯಾಮ್ರಾ ವರ್ಕ್ ಇದೆಯಲ್ಲ ಆ ಕ್ಯಾಮ್ರಾ ವರ್ಕು ಬಹಳ ಚೆನ್ನಾಗಿದೆ ಮತ್ತು ಪ್ರತಿಯೊಬ್ಬ ಕಲಾವಿದರು ನಮ್ಮ ಗೆಳೆಯರಾದ ಕಿಶೋರ್ ಇರಬಹುದು ರಮೇಶ್ ಇರಬಹುದು ಮಿತ್ರ ಇರ್ಬೋದು ಇನ್ನೂ ಅನೇಕ ಕಲಾವಿದರು ಇದರಲ್ಲಿ ಪಾತ್ರ ಮಾಡಿದರೆ ಅಂದರೆ ನಮ್ಮ ನಿರ್ದೇಶಕರ ಒಂದು ಒಂದು ಇದನ್ನು ಒಪ್ಕೋಬೇಕಾದ ಯಾಕಂದರೆ ಚೂಸ್ ಇದೆಯಲ್ಲ ಅವರು ಆಯ್ಕೆ ಮಾಡೋದು ಇದೆಯಲ್ಲ ಪಾತ್ರಗಳನ್ನು ಆಯ್ಕೆ ಮಾಡೋದು ಆ ಕತೆಗೆ ತಕ್ಕಂತೆ ಆ ಪಾತ್ರಗಳನ್ನು ಆಯ್ಕೆ ಇದೆಯಲ್ಲ ಅದು ಅವರಿದು ಜೊತೆಗೆ ನಮ್ಮ ಸಚಿನ್ ಮತ್ತು ರಾಜವರ್ಧನ್ ಇವರ ಪರಿಶ್ರಮ ಬಹಳ ಇದೆ ಬಹಳ ಇದೆ ಭಾಳ ಇದೆ ಅದಕ್ಕೆ ಯಾಕೆಂದರೆ ಅವರು ಎಲ್ಲೂ ಸಹಿತ ನಾನು ನೋಡಿದ್ದೀನಿ ಆ ಶೂಟಿಂಗ್ನಲ್ಲಿ ಆಗಲಿ ಏನಾಗಲಿ ಪ್ರತಿಯೊಂದು ಸು ಶಾರ್ಟ್ಗೆ ಏನು ದುಡುಕಿಲ್ಲ ಯಾವುದು ಬಹಳ ಆಲೋಚನೆ ಮಾಡಿದ್ದಾರೆ ಅಂದರೆ ಆಗಿನ ಕಾಲದಲ್ಲಿ ಒಂದು ಚಿತ್ರ ಮಾಡಬೇಕಾದ್ರೆ ಬಹಳ ಅಂದರೆ ಪೇಪರ್ನ ಹರಿಯೋರು ನೋಟ್ ಅರಿತಿರಲಿಲ್ಲ ಅಂದರೆ ಅದರ ಅರ್ಥ ವೇಸ್ಟ್ ಆಗಬಾರ್ದು ಸುಮ್ಮನೆ ತೆಗೆದು ನಾವೇನೋ ತೆಗದ್ವಿ ನೋಡ್ಬಿಡ್ತಾರೆ ಏನೋ ತೆಗೆದು ತಿರುಗ ರೀ ಇದು ಮಾಡಬಾರ್ದು ಶೂಟ್ ಮಾಡಬಾರ್ದು ಆದರೆ ಆಲೋಚನೆ ಮಾಡಿ ಯಾಕೆಂದರೆ ಇದನ್ನು ಕಥೆಯನ್ನು ಹೆಣಿಬೇಕಾದ್ರೆ ಪ್ರೇಕ್ಷಕನ ಪ್ರೇಕ್ಷಕನಾಗಿ ಕೂತು ಕಥೆಗಾರ ನಿರ್ದೇಶಕ ನಿರ್ಮಾಪಕರು ಇವರೆಲ್ಲ ಕೂತ್ಕೊಂಡು ಒಬ್ಬ ಪ್ರೇಕ್ಷಕನಾಗಿ ಅವರು ಕಥೆನ ನೋಡ್ತಾರೆ ಕಥೆನ ಆಯ್ಕೆ ಮಾಡ್ತಾರೆ ಅದು ಜನಗಳ ಅಂದರೆ ಅವಲ ಮನಸ್ಸಿಗೆ ಒಪ್ಪಬೇಕು ಯಾಕಂದರೆ ಪ್ರೇಕ್ಷಕರಲ್ಲಿ ಅವರೊಬ್ಬರು ಪ್ರೇಕ್ಷಕರು ತಾನೇ ಅವರದೇ ಚಿತ್ರ ತಾನೆ ಆದರೆ ಆ ಒಂದು ಜನಗಳಿಗೆ ಯಾವುದು ಬೇಕು ಯಾವುದು ಬೇಡ ಮತ್ತು ರಿಪೀಟ್ ಆಗಬಾರ್ದು ಯಾವುದೇ ಒಂದು ಪ್ರೇಮಕಥೆ ಆಗಲಿ ಯಾವುದೇ ಒಂದು ಫೈಟಿಂಗ್ ಆಗಲಿ ಯಾವುದೇ ಒಂದು ಅನೇಕ ಚಿತ್ರಗಳಲ್ಲಿ ಬರೋ ಹಾಗೆ ಮರುಕಳಿಕೆ ಆಗಬಾರ್ದು ಆ ಥರದಲ್ಲಿ ಅಂದರೆ ಈ ಕಥೆಯಲ್ಲಿ ಆ ಥರ ಬರೋದಿಲ್ಲ ಏನು ಒಂದು ದೃಶ್ಯದಿಂದ ದೃಶ್ಯಕ್ಕೆ ಪ್ರತಿಯೊಂದು ಒಂದು ವಿಭಿನ್ನವಾಗಿದೆ ಆ ವಿಭಿನ್ನವಾದ ಆಲೋಚನೆಗಳು ನಮ್ಮ ಇವರಲ್ಲಿ ಡೈರೆಕ್ಟ್ರಲ್ಲಿ ನಮ್ಮ ರಾಜ್ಯವರ್ಧನ್ ಮತ್ತು ಅವರ ಟೀಮಲ್ಲಿ ಆ ವಿಭಿನ್ನವಾದ ಒಂದು ಆಲೋಚನೆಗಳಿದೆಯಲ್ಲ ಅದಕ್ಕೆ ಪೂರಕವಾಗಿ ಕಥೆಯನ್ನು ಹೆಣೆದಿದ್ದಾರೆ ಈ ಚಿತ್ರನ ಮಾಡಿದರೆ ಅಂದರೆ ನಮಗೊಂದು ಹೆಮ್ಮೆ ಏಕೆಂದರೆ ಈ ನಮ್ಮ ಪಾತ್ರಕ್ಕೆ ಯಾರು ಬೇಕಾರು ಹಾಕೋ ಆಯ್ಕೆ ಬಡ್ಕೊಬೋದಾಗಿತ್ತು ಆದರೆ ನಾವೇ ಬೇಕು ಅಂತ ಆಯ್ಕೆ ಮಾಡ್ಕೊಂಡ್ರೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ನಂತರ ಅವರ ಸಂಸ್ಥೆಯಲ್ಲಿ ಬಿಟ್ಟರೆ ಅವರ ಸಂಸ್ಥೆಯಲ್ಲಿ ಯಾವತ್ತೂ ಅಷ್ಟೇ ಉಮೇಶ್ ಉಮೇಶವರೇ ಉಮೇಶ್ ಅವರೇ ಬೇಕು ಅಂತಿದ್ರು ಅದೇ ಥರ ಇವರು ನಿರ್ದೇಶಕರು ನಮ್ಮ ರಾಜ್ಯವರ್ಧನ್ ಮತ್ತು ಸಚಿನ್ ಅವರೆಲ್ಲ ಯೋಚನೆ ಮಾಡಿ ಈ ಪಾತ್ರಕ್ಕೆ ನಾನೇ ಬೇಕು ಅಂತ ಆಯ್ಕೆ ಮಾಡ್ಕೊಂಡಿದ್ದಾರೆ ಆದರೂ ಅವರ ದೊಡ್ಡತನ ಅವರ ದೊಡ್ಡತನ ಎತ್ತಿ ತೋರಿಸುತ್ತೆ ಭಗವಂತ ಇವರಿಗೆ ಒಂದು ಒಳ್ಳೆಯ ಆಲೋಚನೆ ಶಕ್ತಿ ಕೊಟ್ಟಿದ್ದಾನೆ ಮತ್ತು ಎಲ್ಲವನ್ನು ಎಲ್ಲ ಒಂದು ಚೈತನ್ಯ ಕೊಟ್ಟಿದ್ದಾನೆ ಭರವಸೆಗಳನ್ನು ಕೊಟ್ಟಿದ್ದಾನೆ ಅದಕ್ಕೆ ಪೂರಕವಾಗಿ ಈ ಕಥೆನ ಬಹಳ ಚೆನ್ನಾಗಿ ಮಾಡಿದ ಒಂದು ಸಸ್ಪೆನ್ಸ್ ಸಸ್ಪೆನ್ಸ್ ಒಂದು ಸಸ್ಪೆನ್ಸ್ ಒಂದು ಹುಡುಗಿ ಕೊಲೆ ಆಗತ್ತೆ ಅದು ಯಾರು ಮಾಡಿದ್ರೂ ಗೊತ್ತಿಲ್ಲ ಗೊತ್ತಿಲ್ಲಪ್ಪ ನನಗಂತೂ ಗೊತ್ತಿಲ್ಲ ನಿಮ್ಗೆ ಗೊತ್ತಮ್ಮ ನೀನು ಗೊತ್ತಿರುತ್ತೆ ಆ ಥರ ಚಿತ್ರ ಮಾಡಿದ್ದಾರೆ ಇದು ಸೆಪ್ಟೆಂಬರ್ನಲ್ಲಿ ಬಿಡುಗಡೆ ಆಗತ್ತೆ ನಾವು ಹೇಳೋದಕ್ಕಿಂತ ನೀವು ಥಿಯೇಟ್ರಲ್ಲಿ ಕೂತು ಅದನ್ನು ಆನಂದ ಪಡಿ ಅದನ್ನು ಆನಂದಿಸಿ ಅಷ್ಟೇ ಅಲ್ಲ ನಮ್ಮ ಇಡೀ ಕನ್ನಡ ಪ್ರೇಕ್ಷಕರು ಕನ್ನಡ ಇಡೀ ಕರ್ನಾಟಕದ ಎಲ್ಲ ಪ್ರೇಕ್ಷಕರು ಈ ಚಿತ್ರವನ್ನು ನೋಡಿ ಆಶೀರ್ವಾದ ಮಾಡಬೇಕು ಮತ್ತು ಯಾಕೆಂದರೆ ಒಂದು ಚಿತ್ರ ಚೆನ್ನಾಗಿ ಹೋಯ್ತು ಅಂದರೆ ಕನ್ನಡ ಚಿತ್ರ ಹೋದರೆ ಅದಕ್ಕೆ ಅನೇಕ ಒಂದು ತಂತ್ರಗ ತಂತ್ರಗಾರರಿಗೆ ಮತ್ತು ಕಲಾವಿದರಿಗೆ ಎಲ್ರಿಗೂ ಕೆಲಸ ಸಿಗುತ್ತೆ ಆ ಒಂದು ಒಳ್ಳೆಯ ಚಿತ್ರವನ್ನೇ ಮಾಡಿದರೆ ನೀವೆಲ್ಲರೂ ಸಹಿತ ಇಡೀ ಕನ್ನಡ ಅಭಿಮಾನಿ ಅನ್ನದಾತರು ಪ್ರೇಕ್ಷಕರು ನೀವು ಇದಕ್ಕೆ ಸಾಕಷ್ಟು ಪ್ರೋತ್ಸಾಹ ಕೊಡಬೇಕು ಬೆಂಬಲ ಕೊಡಬೇಕು ನೀವು ನೋಡಬೇಕು ಥಿಯೇಟ್ರಲ್ಲೇ ನೋಡಬೇಕು ಅಪ್ಪಿ ತಪ್ಪಿಬಿಟ್ಟು ನೀವು ಇದರಲ್ಲಿ ಮೊಬೈಲ್ ಮೇಲೆ ನೋಡಬೇಡಿ ಹುಷಾರು ನೀವು ನೋಡಿ ನೀವು ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಯಾಕೆಂದರೆ ನಾವು ಹೇಳೋದಕ್ಕಿಂತ ಹೇಳೋದಕ್ಕಿಂತ ಆ ಕಣ್ಣಿನಲ್ಲಿ ನೋಡಿ ಆ ಮನಸ್ಸಿನಲ್ಲಿ ಆಸ್ವಾದಿಸೋದು ಇದೆಯಲ್ಲ ಅದು ಭಾಳ ಆದ ಆನಂದವೇ ಬೇರೆ ನೀವು ನೋಡಿ ಭಗವಂತ ಇವರ ಒಂದು ಪ್ರತಿಭೆ ಮತ್ತು ಶ್ರಮಕ್ಕೆ ಭಗವಂತ ಒಳ್ಳೆಯದು ಮಾಡಲಿ ಇನ್ನೂ ಅನೇಕ ಇಂಥ ಒಂದು ಒಳ್ಳೊಳ್ಳೆಯ ಕಥೆಗಳನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಕನ್ನಡ ಜನತೆಗೆ ಯಾಕೆಂದರೆ ಈಗ ಕನ್ನಡ ಚಿತ್ರ ಸಿನಿಮಾಗಳು ಓಡೋದೇ ಕಷ್ಟ ಅಂಥದ್ರಲ್ಲಿ ಇವರು ಕಷ್ಟಪಟ್ಟು ಮಾಡಿದರೆ ಅಂದರೆ ಖಂಡಿತ ಇದು ಶತ ದಿನೋತ್ಸವ ಆಚರಿಸಿದಲ್ಲಿ ತಪ್ಪೆನಿಲ್ಲ ಗ್ಯಾರಂಟಿ ಗ್ಯಾರಂಟಿ ಶತ ದಿನೋತ್ಸವ ರಾಜವರ್ಧನ್ ಒಳ್ಳೆಯದಾಗತ್ತೆ ಭಗವಂತ ಈ ಟೀಮ್ಗೆ ಒಳ್ಳೆಯದಾಗಲಿ ಇವರ ಪ್ರಯತ್ನಕ್ಕೆ ಆ ಭಗವತಿ ನಾರಾಯಣಿ ಶಾಂಭವಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಡ್ತೀನಿ ಜೈ ಕರ್ನಾಟಕ ಮಾತೆ ನಾನೇ ದೊಡ್ಡ ಕಳ್ಳ ದೊಡ್ಡ ಕಳ್ಳ ಅಂದರೆ ಕಳ್ಳತನ ಮಾಡಲ್ಲ ಕಳ್ಳತನಂದ್ರೆ ಬಾಕಾ ಸಾಕಷ್ಟು ಥರ ಇರುತ್ತೆ ಮನಸ್ಸಿನಲ್ಲಿ ಮತ್ತೊಬ್ಬರನ್ನ ಕದಿಯೋದು ಮತ್ತೊಬ್ಬರನ್ನಂದ್ರೆ ಪ್ರೀತಿ ಕದ್ರೆ ಪರವಾಗಿಲ್ಲ ಆದರೆ ಲವ್ ಹುಡುಗಿ ಮೇಲೆ ಕಣ್ಣ ಕದಿದೆಯಲ್ಲ ಆ ಈ ವಯಸ್ಸಿನಲ್ಲಿ ಬೇಕಾಗಿತ್ತ ಆ ಪಾತ್ರ ಇದೆ ನಂದು ಈ ಚಿತ್ರದಲ್ಲಿ ಒಂದು ಕಥೆ ಇದೆಯಲ್ಲ ಅದೊಂದು ಬಹಳ ಒಂದು ಕುತೂಹಲಕರವಾದ ಒಂದು ಕಥೆ ಆದರೆ ಬಹಳ ಚೆನ್ನಾಗಿ ಆ ಪ್ಲೇ ಆಗಲಿ ಆ ದೃಶ್ಯಗಳೇ ಆಗಲಿ ಚೆನ್ನಾಗಿ ಹೆಣೆದಿದ್ದಾರೆ ಇದಕ್ಕೆ ಪೂರಕವಾಗಿ ಆ ವರ್ಕ್ ಇದೆಯಲ್ಲ ಆ ಕ್ಯಾಮ್ರಾ ವರ್ಕು ಬಹಳ ಚೆನ್ನಾಗಿದೆ ಮತ್ತು ಪ್ರತಿಯೊಬ್ಬ ಕಲಾವಿದರು ನಮ್ಮ ಗೆಳೆಯರಾದ ಕಿಶೋರ್ ಇರಬಹುದು ರಮೇಶ್ ಇರಬಹುದು ಮಿತ್ರ ಇರಬಹುದು ಇನ್ನೂ ಅನೇಕ ಕಲಾವಿದರು ಇದರಲ್ಲಿ ಪಾತ್ರ ಮಾಡಿದರೆ ಅಂದರೆ ನಮ್ಮ ನಿರ್ದೇಶಕರ ಒಂದು ಒಂದು ಇದನ್ನು ಒಪ್ಕೋಬೇಕಾದ ಯಾಕಂದರೆ ಚೂಸ್ ಇದೆಯಲ್ಲ ಅವರು ಆಯ್ಕೆ ಮಾಡೋದು ಇದೆಯಲ್ಲ ಪಾತ್ರಗಳನ್ನು ಆಯ್ಕೆ ಮಾಡೋದು ಆ ಕತೆಗೆ ತಕ್ಕಂತೆ ಆ ಪಾತ್ರಗಳನ್ನು ಆಯ್ಕೆ ಮಾಡೋದು ಇದೆಯಲ್ಲ ಅದು ಅವರಿದು ಜೊತೆಗೆ ನಮ್ಮ ಸಚಿನ್ ಮತ್ತು ರಾಜವರ್ಧನ್ ಇವರ ಪರಿಶ್ರಮ ಬಹಳ ಇದೆ ಬಹಳ ಇದೆ ಬಹಳ ಇದೆ ಅದಕ್ಕೆ ಯಾಕೆಂದರೆ ಅವರು ಎಲ್ಲೂ ಸಹಿತ ನಾನು ನೋಡಿದ್ದೀನಿ ಆ ಶೂಟಿಂಗ್ನಲ್ಲಿ ಆಗಲಿ ಏನಾಗಲಿ ಪ್ರತಿಯೊಂದು ಶೂ ಶಾರ್ಟ್ಗೆ ಏನು ದುಡುಕಿಲ್ಲ ಯಾವುದು ದುಡಿಗಿಲ್ಲ ಬಹಳ ಆಲೋಚನೆ ಮಾಡಿದ್ದಾರೆ ಅಂದರೆ ಆಗಿನ ಕಾಲದಲ್ಲಿ ಒಂದು ಚಿತ್ರ ಮಾಡಬೇಕಾದ್ರೆ ಭಾಳ ಅಂದರೆ ಪೇಪರ್ನ ಹರಿಯೋರು ನೋಟದಕ್ಕಿರಲಿಲ್ಲ ಅಂದರೆ ಅದರ ಅರ್ಥ ವೇಸ್ಟ್ ಆಗಬಾರ್ದು ಸುಮ್ಮನೆ ತೆಗ್ದು ನಾವೇನೋ ತೆಗದ್ವಿ ನೋಡ್ಬಿಡ್ತಾರೆ ಜನ ತೆಗೆದು ತಿರುಗಾ ರೀ ಇದು ಮಾಡಬಾರ್ದು ಶೂಟ್ ಮಾಡಬಾರ್ದು ಆದರೆ ಆಲೋಚನೆ ಮಾಡಿ ಯಾಕೆಂದರೆ ಇದನ್ನು ಕಥೆಯನ್ನು ಹೇಳಿಬೇಕಾದ್ರೆ ಪ್ರೇಕ್ಷಕನ ಪ್ರೇಕ್ಷಕನಾಗಿ ಕೂತು ಕಥೆಗಾರ ನಿರ್ದೇಶಕ ಕ್ಯಾಮ್ರಾಮನ್ ನಿರ್ಮಾಪಕರು ಇವರೆಲ್ಲ ಕೂತ್ಕೊಂಡು ಒಬ್ಬ ಪ್ರೇಕ್ಷಕನಾಗಿ ಅವರು ಕಥೆನ ನೋಡ್ತಾರೆ ಕಥೆನ ಆಯ್ಕೆ ಮಾಡ್ತಾರೆ ಅದು ಫಸ್ಟು ಅವರ ಮನಸ್ಸಿಗೆ ಒಪ್ಪಬೇಕು ಯಾಕೆಂದರೆ ಪ್ರೇಕ್ಷಕರಲ್ಲಿ ಅವರೊಬ್ಬರು ಪ್ರೇಕ್ಷಕರು ತಾನೆ ಅವರದೇ ಚಿತ್ರ ತಾನೆ ಆದರೆ ಆ ಒಂದು ಜನಗಳಿಗೆ ಯಾವುದು ಬೇಕು ಯಾವುದು ಬೇಡ ಮತ್ತು ರಿಪೀಟ್ ಆಗಬಾರ್ದು ಯಾವುದೇ ಒಂದು ಪ್ರೇಮ ಕಥೆ ಆಗಲಿ ಯಾವುದೇ ಒಂದು ಫೈಟಿಂಗ್ ಆಗಲಿ ಯಾವುದೇ ಒಂದು ಅನೇಕ ಚಿತ್ರಗಳಲ್ಲಿ ಬರೋ ಹಾಗೆ ಮರುಕಳಿಕೆ ಆಗಬಾರ್ದು ಆ ಥರದಲ್ಲಿ ಅಂದರೆ ಈ ಕಥೆಯಲ್ಲಿ ಆ ಥರ ಬರೋದಿಲ್ಲ ಏನು ಒಂದು ದೃಶ್ಯದಿಂದ ದೃಶ್ಯಕ್ಕೆ ಪ್ರತಿಯೊಂದು ಒಂದು ವಿಭಿನ್ನವಾಗಿದೆ ಆ ವಿಭಿನ್ನವಾದ ಆಲೋಚನೆಗಳು ನಮ್ಮ ಇವರಲ್ಲಿ ಡೈರೆಕ್ಟ್ರಲ್ಲಿ ನಮ್ಮ ರಾಜ್ಯವರ್ಧನ್ ಮತ್ತು ಅವರ ಟೀಮಲ್ಲಿ ಆ ವಿಭಿನ್ನವಾದ ಒಂದು ಆಲೋಚನೆಗಳಿದೆಯಲ್ಲ ಅದಕ್ಕೆ ಪೂರಕವಾಗಿ ಕಥೆಯನ್ನು ಹೆಣೆದಿದ್ದಾರೆ ಈ ಚಿತ್ರನ ಮಾಡಿದ್ದಾರೆ ಅಂದರೆ ನಮಗೊಂದು ಹೆಮ್ಮೆ ಏಕೆಂತಂದರೆ ಈ ನಮ್ಮ ಪಾತ್ರಕ್ಕೆ ಯಾರು ಬೇಕಾದ್ರೆ ಹಾಕೋ ಆಯ್ಕೆ ಬಡ್ಕೋಬೋದಾಗಿತ್ತು ಆದರೆ ನಾವೇ ಬೇಕು ಅಂತ ಆಯ್ಕೆ ಮಾಡ್ಕೊಂಡ್ರೆ ಡಾಕ್ಟರ್ ರಾಜ್ಕುಮಾರ್ ಅವರ ನಂತರ ಅವರ ಸಂಸ್ಥೆಯಲ್ಲಿ ಬಿಟ್ಟರೆ ಅವ್ರ ಸಂಸ್ಥೆಯಲ್ಲಿ ಯಾವತ್ತೂ ಅಷ್ಟೇ ಉಮೇಶ್ ಅವ್ರೂ ಉಮೇಶ್ ಅವರೇ ಬೇಕು ಅಂತಿದ್ರು ಅದೇ ಥರ ಇವರು ನಿರ್ದೇಶಕರು ನಮ್ಮ ರಾಜ್ಯವರ್ಧನ್ ಮತ್ತು ಸಚಿನ್ ಅವರೆಲ್ಲ ಯೋಚನೆ ಮಾಡಿ ಈ ಪಾತ್ರಕ್ಕೆ ನಾನೇ ಬೇಕು ಅಂತ ಆಯ್ಕೆ ಮಾಡಿಕೊಂಡಿದ್ದಾರೆ ಆದರೂ ಅವರ ದೊಡ್ಡತನ ಅವರ ದೊಡ್ಡತನ ಎತ್ತಿ ತೋರಿಸುತ್ತೆ ಭಗವಂತ ಇವರಿಗೆ ಒಂದು ಒಳ್ಳೆಯ ಆಲೋಚನೆ ಶಕ್ತಿ ಕೊಟ್ಟಿದ್ದಾನೆ ಮತ್ತು ಎಲ್ಲವನ್ನು ಎಲ್ಲ ಒಂದು ಚೈತನ್ಯ ಕೊಟ್ಟಿದ್ದಾನೆ ಭರವಸೆಗಳನ್ನು ಕೊಟ್ಟಿದ್ದಾನೆ ಅದಕ್ಕೆ ಪೂರಕವಾಗಿ ಈ ಕಥೆನ ಭಾಳ ಚೆನ್ನಾಗಿ ಮಾಡಿದ ಒಂದು ಸಸ್ಪೆನ್ಸ್ ಸಸ್ಪೆನ್ಸ್ ಒಂದು ಸಸ್ಪೆನ್ಸ್ ಒಂದು ಹುಡುಗಿ ಕೊಲೆ ಆಗುತ್ತೆ ಅದು ಯಾರು ಮಾಡಿದ್ರೂ ಗೊತ್ತಿಲ್ಲ ಗೊತ್ತಿಲ್ಲಪ್ಪ ನಂಗಂತೂ ಗೊತ್ತಿಲ್ಲ ನಿಮ್ಗೆ ಗೊತ್ತಮ್ಮ ನೀನು ಗೊತ್ತಿರುತ್ತೆ ಆ ಥರ ಚಿತ್ರ ಮಾಡಿದರೆ ಇದು ಸೆಪ್ಟೆಂಬರ್ನಲ್ಲಿ ಬಿಡುಗಡೆ ಆಗತ್ತೆ ನಾವು ಹೇಳೋದಕ್ಕಿಂತ ನೀವು ಥಿಯೇಟ್ರಲ್ಲಿ ಕೂತು ಅದನ್ನು ಆನಂದ ಪಡಿ ಅದನ್ನು ಆನಂದಿಸಿ ಅಷ್ಟೇ ಅಲ್ಲ ನಮ್ಮ ಇಡೀ ಕನ್ನಡ ಪ್ರೇಕ್ಷಕರು ಕನ್ನಡ ಇಡೀ ಕರ್ನಾಟಕದ ಎಲ್ಲ ಪ್ರೇಕ್ಷಕರು ಈ ಚಿತ್ರವನ್ನು ನೋಡಿ ಆಶೀರ್ವಾದ ಮಾಡಬೇಕು ಮತ್ತು ಯಾಕೆಂದರೆ ಒಂದು ಚಿತ್ರ ಚೆನ್ನಾಗಿ ಹೋಯಿತು ಅಂದರೆ ಕನ್ನಡ ಚಿತ್ರ ಹೋದರೆ ಅದಕ್ಕೆ ಅನೇಕ ಒಂದು ತಂತ್ರಗ ತಂತ್ರಗಾರರಿಗೆ ಮತ್ತು ಕಲಾವಿದರಿಗೆ ಎಲ್ರಿಗೂ ಕೆಲಸ ಸಿಗುತ್ತೆ ಆ ಒಂದು ಒಳ್ಳೆಯ ಚಿತ್ರವನ್ನೇ ಮಾಡಿದರೆ ನೀವೆಲ್ಲರೂ ಸಹಿತ ಇಡೀ ಕನ್ನಡ ಅಭಿಮಾನಿ ಅನ್ನದಾತರು ಪ್ರೇಕ್ಷಕರು ನೀವು ಇದಕ್ಕೆ ಸಾಕಷ್ಟು ಪ್ರೋತ್ಸಾಹ ಕೊಡಬೇಕು ಬೆಂಬಲ ಕೊಡಬೇಕು ನೀವು ನೋಡಬೇಕು ಥಿಯೇಟ್ರಲ್ಲೇ ನೋಡಬೇಕು ಅಪ್ಪಿ ತಪ್ಪಿಬಿಟ್ಟು ನೀವು ಇದರಲ್ಲಿ ಮೊಬೈಲಿಗೆ ಮೇಲೆ ನೋಡಬೇಡಿ ಹುಷಾರು ನೀವು ನೋಡಿ ನೀವು ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಯಾಕೆಂದರೆ ನಾವು ಹೇಳೋದಕ್ಕಿಂತ ಹೇಳೋದಕ್ಕಿಂತ ಆ ಕಣ್ಣಿನಲ್ಲಿ ನೋಡಿ ಆ ಮನಸ್ಸಿನಲ್ಲಿ ಆಸ್ವಾದಿಸೋದು ಇದೆಯಲ್ಲ ಅದು ಭಾಳ ಆದರ ಆನಂದವೇ ಬೇರೆ ನೀವು ನೋಡಿ ಭಗವಂತ ಇವರ ಒಂದು ಪ್ರತಿಭೆ ಮತ್ತು ಶ್ರಮಕ್ಕೆ ಭಗವಂತ ಒಳ್ಳೆಯದು ಮಾಡಲಿ ಇನ್ನೂ ಅನೇಕ ಇಂಥ ಒಂದು ಒಳ್ಳೊಳ್ಳೆಯ ಕಥೆಗಳನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಕನ್ನಡ ಜನತೆಗೆ ಯಾಕೆಂದರೆ ಈಗ ಕನ್ನಡ ಚಿತ್ರ ಸಿನಿಮಾಗಳು ಓಡೋದೇ ಕಷ್ಟ ಅಂಥದ್ರಲ್ಲಿ ಇವರು ಕಷ್ಟಪಟ್ಟು ಮಾಡಿದರೆ ಅಂದರೆ ಖಂಡಿತ ಇದು ಶ್ರದ್ಧಾ ದಿನೋತ್ಸವ ಆಚರಿಸಲಿ ತಪ್ಪಿಲ್ಲ ಗ್ಯಾರಂಟಿ ಗ್ಯಾರಂಟಿ ಶ್ರದ್ಧಾ ದಿನೋತ್ಸವ ರಾಜವರ್ಧನ್ ಒಳ್ಳೇದಾಗತ್ತೆ ಭಗವಂತ ಈ ಟೀಮ್ಗೆ ಒಳ್ಳೆಯದಾಗಲಿ ಇವರ ಪ್ರಯತ್ನಕ್ಕೆ ಆ ಭಗವತಿ ನಾರಾಯಣಿ ಶಾಂಭವಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಡ್ತೀನಿ ಜೈ ಕರ್ನಾಟಕ ಮಾತೆ